ನಮಸ್ಕಾರ ಸ್ನೇಹಿತರೆ, ಇತಿಹಾಸ ಅಂದಾಕ್ಷಣ ನೆನಪಾಗುವುದು ಹೋರಾಡಿ ಮಡಿದ ವೀರರಾಜರುಗಳು. ಇದರಲ್ಲಿ ಹಲವು ವೀರರು ಇಂದೂ ಜನಮಾನಸದಲ್ಲಿ ಅಜರಾಮರವಾಗಿದ್ದಾರೆ. ಇಂದು ಆ ಒಬ್ಬ ವೀರನ ಜಯಂತಿ ಬಂದರೆ ಸಾಕು, ಲಕ್ಷಾಂತರ ಯುವಕರು ಅವರ ಪ್ರತಿಮೆಗೆ ಕೈಮುಗಿದು ಸ್ಮರಿಸಿಕೊಳ್ತಾರೆ. ಆ ವೀರ ನಾಯಕ ಮತ್ಯಾರೂ ಅಲ್ಲ, ಅವರೇ ಛತ್ರಪತಿ ಶಿವಾಜಿ. ಎಲ್ಲರ ಮನಸ್ಸಿನಲ್ಲಿ ಅಜರಾಮರವಾಗಿರುವ ಅವರ ರೋಚಕ ಕಥೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಹಾಗಾದರೆ ಬನ್ನಿ, ಈ ಕಥೆಯನ್ನು ಶುರು ಮಾಡೋಣ. ಸ್ನೇಹಿತರೆ, ಶಿವಾಜಿಯವರು ಮಹಾರಾಷ್ಟ್ರದ ಪುಣೆಯ ಬಳಿಯ ಚನ್ನರ್ ನಗರದ ಶಿವನೇರಿ ಕೋಟ ಎಂಬಲ್ಲಿ ಫೆಬ್ರವರಿ ಹತ್ತೊಂಬತ್ತು ಒಂದು ಸಾವಿರದ ಆರುನೂರ ಇಪ್ಪತ್ತೇಳರಲ್ಲಿ ಜನಿಸ್ತಾರೆ. ಇವರ ತಂದೆ ಶಹಾಜಿ ಹಾಗೂ ತಾಯಿ ಜೀಜಾಬಾಯಿ. ಈ ದಂಪತಿಗಳು ತಾವು ಆರಾಧಿಸುವ ಪಾರ್ವತಿ ದೇವತೆಯ ಹೆಸರನ್ನು ತಮ್ಮ ಮಗನಿಗೆ ಇಡ್ತಾರೆ. ಇವರು ಪಾರ್ವತಿ ದೇವತೆಯನ್ನು ಶಿವೆ ಎಂದು ಕರೀತಾ ಇದ್ರು. ಹಾಗಾಗಿ ಶಿವಾಜಿಗೆ ಈ ಹೆಸರು ಬರಲಿಕ್ಕೆ ಕಾರಣವಾಯಿತು ಎಂದು ಹೇಳಲಾಗುತ್ತೆ. ಜೀಜಾಬಾಯಿ ಶಿವಾಜಿಗೆ ರಾಮಾಯಣ ಮಹಾಭಾರತ ಕಥೆಗಳನ್ನು ಹೇಳಿ ಅವನಲ್ಲಿ ಪರಾಕ್ರಮ, ಆಧ್ಯಾತ್ಮಿಕ ಮತ್ತು ಶೌರ್ಯಗಳನ್ನು ತುಂಬಿದಳು. ಹಾಗೆಯೇ ಆತನ ತಂದೆ ಶಹಾಜಿ ಆತನಿಗೆ ಆಡಳಿತ ಮತ್ತು ಯುದ್ಧ ಕಲೆಗಳ ತರಬೇತಿಯನ್ನು ನೀಡ್ತಾ ಇದ್ರು. ಈ ಸಾಮ್ರಾಜ್ಯ ವೈಭವದಿಂದ ಸುಖ ಸಮೃದ್ಧಿಯಿಂದ ನಡೀತಾ ಇತ್ತು. ಆದರೆ ಮುಂದೆ ಆದದ್ದೇ ಬೇರೆಯೇ ಘಟನೆ. ಶಹಾಜಿಯ ವೈಭವ ಸಹಿಸದೆ ಹಲವು ಕುತಂತ್ರಿಗಳು ಇದರ ಬಗ್ಗೆ ಮೊಘಲರಿಗೆ ವಿಷಯವನ್ನು ಮುಟ್ಟಿಸಿಬಿಡ್ತಾರೆ. ಮೊಘಲರು ಮೋಸದಿಂದ ಶಹಾಜಿಯ ಸಾಮ್ರಾಜ್ಯವನ್ನು ವಶ ಮಾಡಿಕೊಳ್ತಾರೆ. ಅವರು ಶಹಾಜಿಗೆ ಈ ಸಾಮ್ರಾಜ್ಯವನ್ನು ಬಿಟ್ಟು ಹೊರಟು ಹೋಗುವಂತೆ ಆದೇಶವನ್ನು ನೀಡ್ತಾರೆ. ಆದರೆ ಶಹಾಜಿ ತಾನು ಈ ಸಾಮ್ರಾಜ್ಯವನ್ನು ಬಿಟ್ಟು ಹೋದ ಮೇಲೆಯೂ ಕೂಡ ಇದನ್ನು ತನ್ನವರೇ ಆಳಬೇಕು ಎನ್ನುವ ಒಪ್ಪಂದವನ್ನು ಮಾಡಿಕೊಳ್ತಾನೆ. ಹಾಗೆಯೇ ಹೊರಡುವ ಮೊದಲು ತನ್ನ ಅಧಿಕಾರವನ್ನು ಶಹಾಜಿ ಜೀಜಾಬಾಯಿಗೆ ವಹಿಸ್ತಾರೆ. ಹಾಗೆಯೇ ತನ್ನ ಖಡ್ಗವನ್ನು ಶಿವಾಜಿಗೆ ಕೊಟ್ಟು ಈ ಸಾಮ್ರಾಜ್ಯವನ್ನು ಇನ್ನು ಮುಂದೆ ನೀನೇ ವಹಿಸಿಕೊಂಡು ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗಬೇಕೆಂದು ಹೇಳುತ್ತಾರೆ. ಇನ್ನು ಶಿವಾಜಿಯ ಜವಾಬ್ದಾರಿ ಹೆಚ್ಚಾಯ್ತಾ ಹೋಯಿತು. ಶಿವಾಜಿ ತನ್ನ ತಂದೆಯ ಸಾಮ್ರಾಜ್ಯವನ್ನು ಶತ್ರುಗಳಿಂದ ಹಿಂಪಡೆದು ಅದನ್ನು ಎಲ್ಲೆಡೆ ವಿಸ್ತಾರ ಮಾಡಬೇಕೆಂದು ಅಂದೆಯೇ ಯೋಚನೆ ಮಾಡಿದ್ದರು. ಹಾಗೆಯೇ ಶಿವಾಜಿಯವರು ಒಂದು ಸಾವಿರದ ಆರುನೂರ ನಲವತ್ತು ಮೇ ಹದಿನಾಲ್ಕರಂದು ಸಾಯಿಬಾಯಿ ನಿಂಬಾಳ್ಕರ್ ಅವರೊಂದಿಗೆ ಪೂನಾದ ಲಾಲ್ ಮಹಲ್ನಲ್ಲಿ ವಿವಾಹವಾಗ್ತಾರೆ. ತನ್ನ ಹದಿನಾರನೇ ವಯಸ್ಸಿನವರೆಗೆ ಬೆಂಗಳೂರಿನಲ್ಲಿ ವಾಸವಾಗಿದ್ದ ಶಿವಾಜಿಗೆ ಆರಂಭಿಕ ಶಿಕ್ಷಣವನ್ನು ಕೊಟ್ಟವರು ಅಣ್ಣ ಸಂಭಾಜಿ. ನಂತರ ಶಿವನೇರಿ ದುರ್ಗಕ್ಕೆ ಹಿಂತಿರುಗಿದ ಶಿವಾಜಿಗೆ ಪೂರ್ಣ ಪ್ರಮಾಣದ ಯುದ್ಧ ಕೌಶಲ್ಯವನ್ನು ದಾದಾಜಿ ಕೊಂಡದೇವ ಧಾರೆ ಎರೀತಾರೆ. ಕತ್ತಿ ವರಸೆ, ಕುದುರೆ ಸವಾರಿ, ಯುದ್ಧ ಕಲೆಗಳನ್ನು ಶಿವಾಜಿ ಕರಗತ ಮಾಡಿಕೊಳ್ತಾರೆ. ಇನ್ನು ಶಿವಾಜಿಯ ಕೆಲಸ ಬಲಿಷ್ಠವಾದ ಸೈನ್ಯವನ್ನು ಕಟ್ಟುವುದು. ಆದರೆ ಸೈನಿಕರ ಸಂಖ್ಯೆ ಅತಿ ವಿರಳವಾಗಿತ್ತು. ಶಿವಾಜಿಯವರು ಪಶ್ಚಿಮ ಘಟ್ಟದ ಮಾವಳರೆಂಬ ಗಿರಿಜನರನ್ನು ಕಂಡು ಅವರ ಧೈರ್ಯ ಸಾಹಸವನ್ನು ನೋಡಿ ಅವರನ್ನೆಲ್ಲ ಸೇರಿಸಿ ಬಲವಾದ ಪಡೆಯನ್ನು ಕಟ್ಟಲು ಆರಂಭಿಸುತ್ತಾರೆ. ಶಿವಾಜಿಯ ಬಹಳಷ್ಟು ಗೆಲುವಿನ ಹಿಂದಿರುವ ಸತ್ಯವೇ ಸಹ್ಯಾದ್ರಿ ಬೆಟ್ಟಗಳ ಶ್ರೇಣಿಯಲ್ಲಿ ಕಲಿತ ವಿದ್ಯೆ ಗೆರಿಲ್ಲಾ ಯುದ್ಧ ತಂತ್ರಗಳು. ಈ ತಂತ್ರಗಳು ಶಿವಾಜಿಗೆ ಸಾಮ್ರಾಜ್ಯ ವಿಸ್ತರಣೆಗೆ ಸಹಾಯಕವಾದವು. ಶಿವಾಜಿಗೆ ಅತಿ ಚಿಕ್ಕ ವಯಸ್ಸಿನಲ್ಲಿಯೇ ಒಂದು ಬಿರುದು ಕೂಡ ಬರುತ್ತದೆ. ಅದುವೇ ಗೋಬ್ರಾಹ್ಮಣ ರಕ್ಷಕ.
ಶಿವಾಜಿ ಕುದುರೆಯ ಮೇಲೆ ಕುಳಿತುಕೊಂಡು ಹೊರಡುವ ಸಂದರ್ಭದಲ್ಲಿ ರಸ್ತೆಯ ಪಕ್ಕದಲ್ಲಿ ಒಬ್ಬ ವ್ಯಕ್ತಿ ತನ್ನ ಗೋವನ್ನು ಕಟ್ಟುಹಾಕಿ ಅದಕ್ಕೆ ಸರಿಯಾಗಿ ಕೋಲಿನಿಂದ ಹೊಡೆಯುತ್ತಿದ್ದ.
ಶಿವಾಜಿ ಕುದುರೆಯ ಮೇಲೆ ಕುಳಿತುಕೊಂಡು ಹೊರಡುವ ಸಂದರ್ಭದಲ್ಲಿ ರಸ್ತೆಯ ಪಕ್ಕದಲ್ಲಿ ಒಬ್ಬ ವ್ಯಕ್ತಿ ತನ್ನ ಗೋವನ್ನು ಕಟ್ಟುಹಾಕಿ ಅದಕ್ಕೆ ಸರಿಯಾಗಿ ಕೋಲಿನಿಂದ ಹೊಡೆಯುತ್ತಿದ್ದ.
ಇದನ್ನು ನೋಡಿದ ಶಿವಾಜಿ ಅದನ್ನು ಸಹಿಸಲಾಗದೆ ಕುದುರೆಯಿಂದ ಕೆಳಗಿಳಿದು ಆತನ ಬಲಗೈಯನ್ನೇ ಕತ್ತರಿಸಿಬಿಡುತ್ತಾರೆ.
ಇದನ್ನು ನೋಡಿದ ಶಿವಾಜಿ ಅದನ್ನು ಸಹಿಸಲಾಗದೆ ಕುದುರೆಯಿಂದ ಕೆಳಗಿಳಿದು ಆತನ ಬಲಗೈಯನ್ನೇ ಕತ್ತರಿಸಿಬಿಡುತ್ತಾರೆ.
ಅಂದಿನಿಂದ ಶಿವಾಜಿಗೆ ಈ ಬಿರುದು ಬರಲಿಕ್ಕೆ ಕಾರಣವಾಯಿತು ಎಂದು ಹೇಳಲಾಗುತ್ತೆ.
ಅಂದಿನಿಂದ ಶಿವಾಜಿಗೆ ಈ ಬಿರುದು ಬರಲಿಕ್ಕೆ ಕಾರಣವಾಯಿತು ಎಂದು ಹೇಳಲಾಗುತ್ತೆ.
ಸ್ನೇಹಿತರೆ, ಶಿವಾಜಿ ಮಾಡಿದ ಮೊದಲ ಯುದ್ಧವೇ ತೋರಣಗಡ ಯುದ್ಧ.
ಸ್ನೇಹಿತರೆ, ಶಿವಾಜಿ ಮಾಡಿದ ಮೊದಲ ಯುದ್ಧವೇ ತೋರಣಗಡ ಯುದ್ಧ.
ಬಿಜಾಪುರ್ ಸುಲ್ತಾನನಾದ ಮಹಮ್ಮದ್ ಆದಿಲ್ ಶಾ ಆಡಳಿತ ನಡೆಸುತ್ತಿದ್ದ ಸಂದರ್ಭವದು.
ಬಿಜಾಪುರ ಸುಲ್ತಾನನಾದ ಮಹಮ್ಮದ್ ಆದಿಲ್ ಶಾ ಆಡಳಿತ ನಡೆಸುತ್ತಿದ್ದ ಸಂದರ್ಭವದು.
ಆತ ತಾನೊಬ್ಬ ಶ್ರೇಷ್ಠ ದೊರೆ ಎಂದು ಮೆರೆಯುತ್ತಿದ್ದ.
ಆತ ತಾನೊಬ್ಬ ಶ್ರೇಷ್ಠ ದೊರೆ ಎಂದು ಮೆರೆಯುತ್ತಿದ್ದ.
ಆದರೆ ಒಂದು ಸಾವಿರದ ಆರುನೂರ ನಲವತ್ತೈದರಲ್ಲಿ ಶಿವಾಜಿಯು ಆತನ ಮೇಲೆ ದಾಳಿ ಮಾಡಿ ಆತನನ್ನು ಸೋಲಿಸಿ ಆತನ ಸೈನ್ಯವನ್ನು ಧೂಳಿಪಟ ಮಾಡಿ ರಾಯಗಡ ಕೋಟೆ ಕೋಟೆಯನ್ನು ಗೆಲ್ತಾನೆ.
ಆದರೆ ಒಂದು ಸಾವಿರದ ಆರುನೂರ ನಲವತ್ತೈದರಲ್ಲಿ ಶಿವಾಜಿಯು ಆತನ ಮೇಲೆ ದಾಳಿ ಮಾಡಿ ಆತನನ್ನು ಸೋಲಿಸಿ ಆತನ ಸೈನ್ಯವನ್ನು ಧೂಳಿಪಟ ಮಾಡಿ ರಾಯಗಡ ಕೋಟೆ ಕೋಟೆಯನ್ನು ಗೆಲ್ತಾನೆ.
ಸ್ನೇಹಿತರೆ, ಇನ್ನು ಮೇಲೆ ಶಿವಾಜಿಯ ರೋಚಕತೆಗಳು ಪ್ರಾರಂಭವಾಗೋದು.
ಸ್ನೇಹಿತರೆ, ಇನ್ಮೇಲೆ ಶಿವಾಜಿಯ ರೋಚಕತೆಗಳು ಪ್ರಾರಂಭವಾಗುವುದು.
ಶಿವಾಜಿ ಸಾಮ್ರಾಜ್ಯ ಕಟ್ಟುವ ಸಂದರ್ಭದಲ್ಲಿ ಭಾರತದ ಉತ್ತರದಲ್ಲಿ ಮೊಘಲರು, ದಕ್ಷಿಣದಲ್ಲಿ ದಖನ್ ಸುಲ್ತಾನರು, ಶಾಹಿ ಸುಲ್ತಾನರು, ನಿಜಾಮರು, ನವಾಬರು, ಪೂರ್ವ ಪಶ್ಚಿಮದಲ್ಲಿ ಪೋರ್ಚುಗೀಸರು ಮತ್ತು ಇಂಗ್ಲಿಷರು.
ಶಿವಾಜಿ ಸಾಮ್ರಾಜ್ಯ ಕಟ್ಟುವ ಸಂದರ್ಭದಲ್ಲಿ ಭಾರತದ ಉತ್ತರದಲ್ಲಿ ಮೊಘಲರು, ದಕ್ಷಿಣದಲ್ಲಿ ದಖನ್ ಸುಲ್ತಾನರು, ಶಾಹಿ ಸುಲ್ತಾನರು, ನಿಜಾಮರು, ನವಾಬರು, ಪೂರ್ವ ಪಶ್ಚಿಮದಲ್ಲಿ ಪೋರ್ಚುಗೀಸರು ಮತ್ತು ಇಂಗ್ಲಿಷರು.
ಇಷ್ಟು ಒತ್ತಡದ ಪರಿಸ್ಥಿತಿಯಲ್ಲೂ ಅವರು ಸಾಮ್ರಾಜ್ಯವನ್ನು ಕಟ್ಟಿದ್ದು ಸಾಮಾನ್ಯ ವಿಷಯವೇ ಅಲ್ಲ.
ಇಷ್ಟು ಒತ್ತಡದ ಪರಿಸ್ಥಿತಿಯಲ್ಲೂ ಅವರು ಸಾಮ್ರಾಜ್ಯವನ್ನು ಕಟ್ಟಿದ್ದು ಸಾಮಾನ್ಯ ವಿಷಯವೇ ಅಲ್ಲ.
ಶಿವಾಜಿ ಚಕನ್ ಮತ್ತು ಪ್ರತಾಪ್ಗಢವನ್ನು ವಶಪಡಿಸಿಕೊಳ್ಳಬೇಕು ಎಂದುಕೊಳ್ತಾರೆ.
ಶಿವಾಜಿ ಚಕನ್ ಮತ್ತು ಪ್ರತಾಪ್ಗಢವನ್ನು ವಶಪಡಿಸಿಕೊಳ್ಳಬೇಕು ಎಂದುಕೊಳ್ಳುತ್ತಾರೆ.
ಆದರೆ ಇದನ್ನು ವಶಪಡಿಸಿಕೊಳ್ಳಬೇಕಾದರೆ ಅಲ್ಲಿ ಇದ್ದದ್ದು ಬಿಜಾಪುರ ಸುಲ್ತಾನಾದರೂ ಕೂಡ ಅಲ್ಲಿಯ ಪ್ರದೇಶವನ್ನು ನೋಡಿಕೊಳ್ಳುತ್ತಿದ್ದವರು ಆತನ ತಂದೆಯಾದ ಶಹಾಜಿ.
ಆದರೆ ಇದನ್ನು ವಶಪಡಿಸಿಕೊಳ್ಳಬೇಕಾದರೆ ಅಲ್ಲಿ ಇದ್ದದ್ದು ಬಿಜಾಪುರ ಸುಲ್ತಾನರಾದರೂ ಕೂಡ ಅಲ್ಲಿಯ ಪ್ರದೇಶವನ್ನು ನೋಡಿಕೊಳ್ಳುತ್ತಿದ್ದವರು ಆತನ ತಂದೆಯಾದ ಶಹಾಜಿ.
ಸ್ವತಃ ತಂದೆಯ ವಿರುದ್ಧವೇ ಹೋರಾಡಬೇಕಾದ ಸಂದರ್ಭ ಬಂದಾಗಲೂ ಕೂಡ ಹಿಂಜರಿಯದ ಶಿವಾಜಿ ಸಾಮ್ರಾಜ್ಯಕ್ಕಾಗಿ ತಂದೆಯ ವಿರುದ್ಧ ಹೋರಾಡಿ ಆತನನ್ನು ಸೋಲಿಸಿಬಿಡ್ತಾರೆ.
ಸ್ವತಃ ತಂದೆಯ ವಿರುದ್ಧವೇ ಹೋರಾಡಬೇಕಾದ ಸಂದರ್ಭ ಬಂದಾಗಲೂ ಕೂಡ ಹಿಂಜರಿಯದ ಶಿವಾಜಿ ಸಾಮ್ರಾಜ್ಯಕ್ಕಾಗಿ ತಂದೆಯ ವಿರುದ್ಧ ಹೋರಾಡಿ ಆತನನ್ನು ಸೋಲಿಸಿಬಿಡ್ತಾರೆ.
ಆದರೆ ಯುದ್ಧದಲ್ಲಿ ಸೋತ ಶಹಾಜಿಗೆ ಬಿಜಾಪುರ ಸುಲ್ತಾನರು ನೀನು ಮಗನಿಗೋಸ್ಕರವೇ ಸೋತೆ ಎಂದು ಅವಮಾನಿಸಿ ಆತನನ್ನು ಸೆರೆಯಾಳಾಗಿ ಇಡುತ್ತಾರೆ.
ಆದರೆ ಯುದ್ಧದಲ್ಲಿ ಸೋತ ಶಹಾಜಿಗೆ ಬಿಜಾಪುರ ಸುಲ್ತಾನರು ನೀನು ಮಗನಿಗೋಸ್ಕರವೇ ಸೋತೆ ಎಂದು ಅವಮಾನಿಸಿ ಆತನನ್ನು ಸೆರೆಯಾಳಾಗಿ ಇಡುತ್ತಾರೆ.
ಇದನ್ನು ತಿಳಿದ ಶಿವಾಜಿಗೆ ತುಂಬ ದುಃಖವಾಗುತ್ತದೆ.
ಇದನ್ನು ತಿಳಿದ ಶಿವಾಜಿಗೆ ತುಂಬ ದುಃಖವಾಗುತ್ತದೆ.
ನಂತರ ಶಿವಾಜಿ ಆರು ವರ್ಷಗಳ ಕಾಲ ಯಾವುದೇ ದಾಳಿಯನ್ನು ಕೂಡ ಮಾಡಲಿಲ್ಲ.
ನಂತರ ಶಿವಾಜಿ ಆರು ವರ್ಷಗಳ ಕಾಲ ಯಾವುದೇ ದಾಳಿಯನ್ನು ಕೂಡ ಮಾಡಲಿಲ್ಲ.
ಒಂದು ಸಾವಿರದ ಆರುನೂರ ಅರವತ್ತ್ನಾಲ್ಕರಲ್ಲಿ ಶಹಾಜಿ ಮರಣವನ್ನು ಹೊಂದುತ್ತಾರೆ.
ಒಂದು ಸಾವಿರದ ಆರುನೂರ ಅರವತ್ನಾಲ್ಕರಲ್ಲಿ ಶಹಾಜಿ ಮರಣವನ್ನು ಹೊಂದುತ್ತಾರೆ.
ಶಿವಾಜಿಯ ಜೀವನದ ದಿಕ್ಕನ್ನೇ ಬದಲಾಯಿಸಿದ ಆಕ್ರಮಣ ಜಾವಳಿ ಆಕ್ರಮಣ.
ಶಿವಾಜಿಯ ಜೀವನದ ದಿಕ್ಕನ್ನೇ ಬದಲಾಯಿಸಿದ ಆಕ್ರಮಣ ಜಾವಳಿ ಆಕ್ರಮಣ.
ಯಾಕೆಂದರೆ ಆತನ ಸಂಬಂಧಿಕರಾದ ಚಂದ್ರರಾವ್ ಮೋರೆಯ ವಿರುದ್ಧವೇ ಹೋರಾಟ ನಡೆಸಬೇಕಾದ ಸಂದರ್ಭವಾಗಿತ್ತು.
ಯಾಕೆಂದರೆ ಆತನ ಸಂಬಂಧಿಕರಾದ ಚಂದ್ರರಾವ್ ಮೌರ್ಯ ವಿರುದ್ಧವೇ ಹೋರಾಟ ನಡೆಸಬೇಕಾದ ಸಂದರ್ಭವಾಗಿತ್ತು.
ಆದರೂ ಕೂಡ ಶಿವಾಜಿ ಹೋರಾಟವನ್ನು ಮಾಡ್ತಾರೆ.
ಆದರೂ ಕೂಡ ಶಿವಾಜಿ ಹೋರಾಟವನ್ನು ಮಾಡುತ್ತಾರೆ.
ಶಿವಾಜಿ ಈ ಯುದ್ಧವನ್ನು ಮಾಡಲಿಕ್ಕೆ ಕಾರಣ ಒಂದು ಘಟನೆ.
ಶಿವಾಜಿ ಈ ಯುದ್ಧವನ್ನು ಮಾಡಲಿಕ್ಕೆ ಕಾರಣ ಒಂದು ಘಟನೆ.
ಶಿವಾಜಿ ಪಶ್ಚಿಮ ಘಟ್ಟದ ಕಾಡುಗಳಲ್ಲಿ ಅಲೆವಾಗ ಒಬ್ಬ ಅಜ್ಜಿ ಅವಳ ಮೊಮ್ಮಗನಿಗೆ ಆತ ಒಂದು ಮುದ್ದೆಯನ್ನು ಬಾಯಿಗೆ ಹಾಕುವುದನ್ನು ನೋಡಿ ಆ ಮುದ್ದೆಯನ್ನು ಚಿಕ್ಕ ಚಿಕ್ಕದಾಗಿ ತಿನ್ನು ಎಂದು ಹೇಳುತ್ತಾಳೆ.
ಶಿವಾಜಿ ಪಶ್ಚಿಮ ಘಟ್ಟದ ಕಾಡುಗಳಲ್ಲಿ ಅಲೆವಾಗ ಒಬ್ಬ ಅಜ್ಜಿ ಅವಳ ಮೊಮ್ಮಗನಿಗೆ ಆತ ಒಂದು ಮುದ್ದೆಯನ್ನು ಬಾಯಿಗೆ ಹಾಕುವುದನ್ನು ನೋಡಿ ಆ ಮುದ್ದೆಯನ್ನು ಚಿಕ್ಕ ಚಿಕ್ಕದಾಗಿ ತಿನ್ನು ಎಂದು ಹೇಳುತ್ತಾಳೆ.
ಆಗ ಶಿವಾಜಿಗೆ ಒಂದು ವಿಷಯ ಅರಿವಾಗುತ್ತದೆ.
ಆಗ ಶಿವಾಜಿಗೆ ಒಂದು ವಿಷಯ ಅರಿವಾಗುತ್ತದೆ.
ತಾನು ದೊಡ್ಡ ದೊಡ್ಡ ಕೋಟೆಯನ್ನು ವಶಪಡಿಸಿಕೊಳ್ಳುವುದಕ್ಕಿಂತ ಚಿಕ್ಕದನ್ನು ಮೊದಲು ವಶಪಡಿಸಿಕೊಳ್ಳಬೇಕು, ಆ ನಂತರ ಸೈನ್ಯವನ್ನು ಬಲಪಡಿಸಿಕೊಂಡು ನಂತರ ಹೋರಾಟ ಮಾಡಬೇಕೆಂದು ಹೇಳಿ ಆತ ಚಂದ್ರರಾವ್ ಮೋರೆಯನ್ನು ಒಂದು ಸಾವಿರದ ಆರುನೂರ ಐವತ್ತಾರರಲ್ಲಿ ಸೋಲಿಸ್ತಾನೆ.
ತಾನು ದೊಡ್ಡ ದೊಡ್ಡ ಕೋಟೆಯನ್ನು ವಶಪಡಿಸಿಕೊಳ್ಳುವುದಕ್ಕಿಂತ ಚಿಕ್ಕದನ್ನು ಮೊದಲು ವಶಪಡಿಸಿಕೊಳ್ಳಬೇಕು, ಆನಂತರ ಸೈನ್ಯವನ್ನು ಬಲಪಡಿಸಿಕೊಂಡು ನಂತರ ಹೋರಾಟ ಮಾಡಬೇಕೆಂದು ಹೇಳಿ ಆತ ಚಂದ್ರರಾವ್ ಮೌರ್ಯಯನ್ನು ಒಂದು ಸಾವಿರದ ಆರುನೂರ ಐವತ್ತಾರರಲ್ಲಿ ಸೋಲಿಸ್ತಾನೆ.
ಈ ಯುದ್ಧದಲ್ಲಿ ಸೋತ ಚಂದ್ರರಾವ್ ಮೋರೆಯ ಸೈನಿಕರು ಇನ್ನು ಹೋರಾಡುವುದಾದರೆ ಅದು ಶಿವಾಜಿಯ ಪರವಾಗಿಯೇ ಎಂದು ಹೇಳಿ ಶಿವಾಜಿಗೆ ಕೈ ಜೋಡಿಸ್ತಾರೆ.
ಈ ಯುದ್ಧದಲ್ಲಿ ಸೋತ ಚಂದ್ರರಾವ್ ಮೌರ್ಯ ಸೈನಿಕರು ಇನ್ನು ಹೋರಾಡುವುದಾದರೆ ಅದು ಶಿವಾಜಿಯ ಪರವಾಗಿಯೇ ಎಂದು ಹೇಳಿ ಶಿವಾಜಿಗೆ ಕೈ ಜೋಡಿಸುತ್ತಾರೆ.
ಈ ಯುದ್ಧದಲ್ಲಿ ಶಿವಾಜಿಗೆ ಅಧಿಕವಾದ ಸಂಪತ್ತು ದೊರಕುತ್ತದೆ.
ಈ ಯುದ್ಧದಲ್ಲಿ ಶಿವಾಜಿಗೆ ಅಧಿಕವಾದ ಸಂಪತ್ತು ದೊರಕುತ್ತದೆ.
ಆನಂತರ ಶಿವಾಜಿ ಹೊರಟದ್ದು ದಕ್ಷಿಣ ಭಾರತದ ಕಡೆಗೆ.
ಆನಂತರ ಶಿವಾಜಿ ಹೊರಟದ್ದು ದಕ್ಷಿಣ ಭಾರತದ ಕಡೆಗೆ.
ಶಿವಾಜಿ ದಕ್ಷಿಣ ಭಾರತದ ಕರ್ನಾಟಕದ ಉತ್ತರ ಕನ್ನಡದ ಸೂಪಾದ ಮೇಲೆ ಆಕ್ರಮಣವನ್ನು ಮಾಡ್ತಾರೆ.
ಶಿವಾಜಿ ದಕ್ಷಿಣ ಭಾರತದ ಕರ್ನಾಟಕದ ಉತ್ತರ ಕನ್ನಡದ ಸೂಪಾದ ಮೇಲೆ ಆಕ್ರಮಣವನ್ನು ಮಾಡ್ತಾರೆ.
ಇಲ್ಲಿ ಅಧಿಕಾರದಲ್ಲಿದ್ದ ಸಾಂಬಾಜಿ ಮೋಹಿತೆ ಈತನನ್ನು ಸೋಲಿಸಿ ಕೊಂಕಣದ ತೀರ ಪ್ರದೇಶಕ್ಕೆ ಹೊರಡುತ್ತಾರೆ.
ಇಲ್ಲಿ ಅಧಿಕಾರದಲ್ಲಿದ್ದ ಸಾಂಬಾಜಿ ಮೋಹಿತೆ ಈತನನ್ನು ಸೋಲಿಸಿ ಕೊಂಕಣದ ತೀರ ಪ್ರದೇಶಕ್ಕೆ
ಇಲ್ಲಿ ಆಡಳಿತ ನಡೆಸುತ್ತಿದ್ದ ಔರಂಗಜೇಬನನ್ನು ಒಂದು ಸಾವಿರದ ಆರುನೂರ ಐವತ್ತೇಳರಲ್ಲಿ ಸೋಲಿಸಿ ಕೊಂಕಣವನ್ನು ಆಕ್ರಮಿಸಿಕೊಳ್ತಾರೆ ಮತ್ತು ಅಲಹಾಬಾದ್ ನಗರ ಜುನ್ನಾರವನ್ನು ವಶಪಡಿಸಿಕೊಳ್ತಾರೆ.
ಇಲ್ಲಿ ಆಡಳಿತ ನಡೆಸುತ್ತಿದ್ದ ಔರಂಗಜೇಬನನ್ನು ಒಂದು ಸಾವಿರದ ಆರುನೂರ ಐವತ್ತೇಳರಲ್ಲಿ ಸೋಲಿಸಿ ಕೊಂಕಣವನ್ನು ಆಕ್ರಮಿಸಿಕೊಳ್ತಾರೆ ಮತ್ತು ಅಲಹಾಬಾದ್ ನಗರ ಜುನ್ನಾರವನ್ನು ವಶಪಡಿಸಿಕೊಳ್ತಾರೆ.
ಶಿವಾಜಿ ತಮ್ಮ ಸಾಮ್ರಾಜ್ಯವನ್ನು ದಕ್ಷಿಣ ಭಾರತದಲ್ಲಿ ವಿಸ್ತಾರವನ್ನು ಮಾಡ್ತಾರೆ.
ಶಿವಾಜಿ ತಮ್ಮ ಸಾಮ್ರಾಜ್ಯವನ್ನು ದಕ್ಷಿಣ ಭಾರತದಲ್ಲಿ ವಿಸ್ತಾರವನ್ನು ಮಾಡ್ತಾರೆ.
ಆದರೆ ಮುಂದೆ ಶಿವಾಜಿ ಬಿಜಾಪುರ್ ಸುಲ್ತಾನರೊಂದಿಗೆ ಬಹುದೊಡ್ಡ ಕದನವನ್ನು ಮಾಡ್ತಾರೆ.
ಆದರೆ ಮುಂದೆ ಶಿವಾಜಿ ಬಿಜಾಪುರ್ ಸುಲ್ತಾನರೊಂದಿಗೆ ಬಹುದೊಡ್ಡ ಕದನವನ್ನು ಮಾಡ್ತಾರೆ.
ಹಾಗಾದರೆ ಆ ಕದನ ಹೇಗಿತ್ತು?
ಹಾಗಾದರೆ ಆ ಕದನ ಹೇಗಿತ್ತು?
ಆ ಕದನದ ರೋಚಕ ಸಂಗತಿಯನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀವಿ.
ಆ ಕದನದ ರೋಚಕ ಸಂಗತಿಯನ್ನು ಮುಂದಿನ ವಿಡಿಯೋದಲ್ಲಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.
ಧನ್ಯವಾದಗಳು.